ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಷು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ.
ಎಂತೆ, ನಾನು ನಿಮ್ಮನ್ನು ಇಷ್ಟು ದಿನ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ? ಅವರೆಲ್ಲ ನನಗೆ ಅಷ್ಟೆಲ್ಲ ಹಿಂಸೆ ಕೊಡ್ತಾಯಿದ್ರು. ನಿಮ್ಮನ್ನು ನೆನ್ಸ್ಕೊಂಡು ಕೂಡಲೇ ನೋವೆಲ್ಲ ಮಾಯ ಆಗ್ಬಿಡ್ತಾ ಇತ್ತು. ಈಗ ಇಲ್ಲಿ ನಿಮ್ಮ ಜೊತೆ ಇದೀನಲ್ಲ ನೋಡಿ, ಈ ನೆಮ್ಮದಿ ಜಗತ್ತಲ್ಲೇ ಸಿಗೋದಿಲ್ಲ ಅನ್ಸತ್ತೆ.
ನಮಗೂ ಅಷ್ಟೇ ಸರ್, ನಿಮ್ಮನ್ನ ನೆನೆಸ್ಕೊಳ್ತಾ ಇರೋ ಕ್ಷಣನೇ ಇಲ್ಲ. ಅದೆಷ್ಟು ದೇವ್ರಿಗೆ ನನ್ನ ಅಗಸ್ತ್ಯ ಸರ್ನ ವಾಪಸ್ ಕೊಟ್ಬಿಡು ಅಂತ ಕೇಳಿದೀನೋ. ಸದ್ಯ ನನ್ನ ಪ್ರಾರ್ಥನೆ ಆ ದೇವ್ರಿಗೆ ಕೇಳಿಸಿದೆ.
ಪತಿಯ ಏಳಿಗೆ ಸತಿಯ ಕೈಲಿದೆ, ಪತಿಹಿತವೇ ಸುಖ ಮಾಂಗಲ್ಯವೇ ಮುಖ ಎನ್ನುವ ಸತಿಯೇ ಉಸಿರಿರು ತನಕ.
ಅವತ್ತು ರಾಜ್ಯೋತ್ಸವದ ದಿನ ನಾನು ರೆಸ್ಟ್ ರೂಮ್ಗೆ ಅಂತ ಹೋದೆ. ನನ್ನನ್ನು ಕಿಡ್ನಾಪ್ ಮಾಡಿದ್ದು ಯಾರು ಹೆಂಡ್ತಿ?
ಸರ್, ಯಾರೋ ನಿಮ್ಮ ಮೇಲೆ ವೃತ್ತಿ ಮತ್ಸರ ಇರೋರೇ ಹಾಗೆ ಮಾಡಿರ್ತಾರೆ. ನೀವ್ಯಾಕೆ ಇವೆಲ್ಲ ಈಗ ಯೋಚನೆ ಮಾಡ್ತಿದ್ದೀರಾ? ನೀವು ಮೊದಲು ಹುಷಾರಾಗಬೇಕು, ಆಮೇಲೆ ಯಾರು ಏನು ಅಂತೆಲ್ಲ ಯೋಚನೆ ಮಾಡೋಣ.
ಅಲ್ಲ ಹೆಂಡ್ತಿ, ಅಲ್ಲಿ ನಾನು ಒಂಟಿಯಾಗಿದ್ದಾಗ ಏನು ಅನಿಸ್ತಾ ಇತ್ತು ಗೊತ್ತಾ? ಅಕಸ್ಮಾತ್ ನಾನು ಅಲ್ಲೇ ಏನಾದರೂ ಸತ್ತೋಗ್ಬಿಟ್ಟಿದ್ದಿದ್ರೆ.
ಸರ್, ಬಿಡ್ತು ಅನ್ನಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನನ್ನ ತಾಳಿಗೆ, ನನ್ನ ಪ್ರೀತಿಗೆ ಆಯುಷ್ಯ ತುಂಬ ಗಟ್ಟಿ. ನನ್ನ ತಾಳಿ ನನ್ನ ಪ್ರೀತಿನ ಉಳಿಸುತ್ತೆ ಸರ್, ಕಾಪಾಡೇ ಕಾಪಾಡುತ್ತೆ. ಹೀಗೆಲ್ಲ ಮಾತಾಡಬೇಡಿ.
Kaveri Kannada medium.